ಸ್ವಾಮಿ ನೋಡಿ, ಇವತ್ತು ಇಷ್ಟು ಜನ ಇದ್ದಾರೆ, 1 ಲಕ್ಷದ ಮೇಲಿದ್ದಾರೆ ಈ ಟೈಮಲ್ಲಿ. ದಯವಿಟ್ಟು ನೆಕ್ಸ್ಟ್ ಬರೋರು ನೋಡ್ಕೊ ಬನ್ನಿ.
ಟೈಮು 2 ಗಂಟೆ 48 ನಿಮಿಷ ನೈಟು 48.
ಟೈಮ್ ಬಂದು ನೈಟು 2 ಗಂಟೆ 45 ನಿಮಿಷ. ಇಷ್ಟು ಜನ ಇದ್ದಾರೆ.
ಲೈವು ನೋಡಿ, ಎಷ್ಟು ಜನ ಇದ್ದಾರೆ ನೋಡ್ಕೊಂಡ್ ಬನ್ನಿ.
ಇದು ಡೈರೆಕ್ಟ್ ಲೀವ್ ಅಲ್ಲಿ ಕೊಡ್ತಾ ಇರೋದು. ಇದು ನಮ್ಮ ಟೀಮ್ ಇದು.
ಹಾ, ನಾವೇ ಕಳ್ದೋಗಿದ್ದು. ಇವ್ರು ಹುಡ್ಕೊಂಬಂದವ್ರೆ, ಇವ್ರಿಗೊಂದು ಅವಾರ್ಡ್ ಕೊಡ್ರಿ. ಅರವಳಿಕೆ ಹಾಕ್ಬೇಡ ಸುಮ್ಮನೆ.
ಇದು ಪಂಪಾದಲ್ಲಿರೋದು ಸ್ವಾಮಿ, ಇನ್ನು ಸನ್ನಿಧಾನಕ್ಕೆ ಹೋಗಿಲ್ಲ. ಈಗ ಏನ್ ಮಾಡೋದು ಅಂತ ಗೊತ್ತಿಲ್ದರೆ ನಿಂತಿದೀವಿ ನಾವು.
ಯಾವ ಕಡೆ ಹೋಗೋದಂತ ಗೊತ್ತಿಲ್ಲ.
ಜಾಗ ರೂಟ ಗೊತ್ತಿಲ್ಲ ಸ್ವಾಮಿ. ನೆಕ್ಸ್ಟ್ ಬರೋರು ದಯವಿಟ್ಟು ನೋಡ್ಕೊ ಬನ್ನಿ.